ನಮಸ್ಕಾರ, News Boxxಗೆ ಸ್ವಾಗತ. ಸ್ನೇಹಿತರೆ, colors kannadaದಲ್ಲಿ ಹೊಸ ರಿಯಾಲಿಟಿ ಶೋ ಒಂದು ಆರಂಭವಾಗ್ತಾ ಇದೆ. ಗರ್ಲ್ಸ್ ವರ್ಸಸ್ ಬಾಯ್ಸ್ ಅನ್ನುವಂಥ ರಿಯಾಲಿಟಿ ಶೋ. ಈ ರಿಯಾಲಿಟಿ ಶೋನಲ್ಲಿ ಯಾರೆಲ್ಲ ಇದ್ದಾರೆ ಅನ್ನುವಂಥ ಕುತೂಹಲ ಬಹುಶಃ ನಿಮ್ಗೆಲ್ರಿಗೂ ಕೂಡ ಇರ್ಬೋದು. ಜೊತೆಗೆ ಯಾವಾಗ ಶುರುವಾಗುತ್ತೆ, ಇದು ಏನು ಸ್ಟೋರಿ ಅನ್ನುವಂಥ ಒಂದು ಕ್ಯೂರಿಯಾಸಿಟಿ ಕೂಡ ಇರುತ್ತೆ. ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಹೇಳ್ತೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, colors kannada ವಾಹಿನಿ ಒಂದಕ್ಕೊಂದು ವಿಭಿನ್ನ ಧಾರಾವಾಹಿ ಆಗಿರ್ಬೋದು, ರಿಯಾಲಿಟಿ ಶೋಗಳ ಮೂಲಕ ಪ್ರೇಕ್ಷಕರನ್ನ ರಂಜಿಸ್ತಾನೇ ಬರ್ತಾ ಇದೆ. ಸೊ ಇದೀಗ ಬಿಗ್ ಬಾಸ್ ರಿಯಾಲಿಟಿ ಶೋ ಕೂಡ ಮುಗಿಯುವ ಹಂತಕ್ಕೆ ಬಂದಿದೆ. So Bigg Boss reality show ಮುಗಿದ ಬಳಿಕ ಗರ್ಲ್ಸ್ ವರ್ಸಸ್ ಬಾಯ್ಸ್ ಅನ್ನುವಂಥ ಹೊಸ ರಿಯಾಲಿಟಿ ಶೋ ಆರಂಭಿಸೋದಾಗಿ colors kannada ಘೋಷಣೆ ಮಾಡಿದೆ. ಆದರೆ ಯಾವಾಗ ಅನ್ನುವಂಥ ಕುತೂಹಲ ಇದ್ದೇ ಇರುತ್ತೆ. ಸೊ ಇಲ್ಲಿ ಗರ್ಲ್ಸ್ ವರ್ಸಸ್ ಬಾಯ್ಸ್ ಶೋ ಯಾವಾಗ ಆರಂಭ ಆಗುತ್ತೆ, ಯಾರೆಲ್ಲ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನು ಹೇಳ್ತೀವಿ. ಸೊ ಗರ್ಲ್ಸ್ ವರ್ಸಸ್ ಬಾಯ್ಸ್ ಕಾರ್ಯಕ್ರಮ ಹೇಗಿರಲಿದೆ, ಯಾರೆಲ್ಲ ಇರಲಿದ್ದಾರೆ, ಈ ಶೋನ ಕಾನ್ಸೆಪ್ಟ್ ಏನು ಅನ್ನುವಂಥ ಕುತೂಹಲ ವೀಕ್ಷಕರಲ್ಲಿ ಕಾಡ್ತಾ ಇದೆ. ಅದಕ್ಕೆ ತಕ್ಕಂತೆ ಮೊದಲ ಪ್ರೋಮೋ ಕೂಡ ಬಿಡುಗಡೆ ಆಗಿರುವಂಥದ್ದು. ಸ್ನೇಹಿತರೆ, ಪ್ರೋಮೋದಲ್ಲಿ ಬಹುತೇಕ ಬಿಗ್ ಬಾಸ್ ಸ್ಪರ್ಧಿಗಳೇ ಕಾಣಿಸ್ಕೊಂಡಿದ್ದಾರೆ. ಸೊ ಹೆಸರೇ ಹೇಳುವಂತೆ ಈ ಶೋನಲ್ಲಿ ಎರಡು ತಂಡ ಇರುತ್ತೆ. ಬಾಯ್ಸ್ ಟೀಮ್ನ ನಾಯಕನಾಗಿ biggboss kannada ಸೀಸನ್ ಹತ್ತರ ಸ್ಪರ್ಧಿ Vinay gowda ಕಾಣಿಸ್ಕೊಂಡಿದ್ದಾರೆ. ಇನ್ನು ಗರ್ಲ್ಸ್ ಟೀಮ್ ನಾಯಕಿಯಾಗಿ ಸ್ಯಾಂಡಲ್ವುಡ್ ನಟಿ ಹಾಗೆ ಬಿಗ್ ಬಾಸ್ ಸ್ಪರ್ಧಿ shubha poonja ಕಾಣಿಸ್ಕೊಂಡಿದ್ದಾರೆ. ಸ್ನೇಹಿತರೆ, ಉಳಿದಂತೆ ಹುಡುಗರ ತಂಡದಲ್ಲಿ ನಾವು ನೋಡೋದಾದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿ ಜಗದೀಶ್ ಗೌಡ, ವಿನ್ನರ್ ಮಂಜು ಪಾವಗಡ ಆಗಿರ್ಬೋದು, ಟ್ಯಾಲೆಂಟೆಡ್ ಕಲಾವಿದ ಪ್ರಶಾಂತ್, ವಿಶ್ವಾಸ್, ಸೂರಜ್, ವಿವೇಕ್ ಸಿಂಹ ಮುಂತಾದವರಿದ್ದಾರೆ. ಇನ್ನು ಹುಡುಗಿಯರ ತಂಡದಲ್ಲಿ ನಾವು ನೋಡೋದಾದ್ರೆ ಹನ್ನೊಂದರ ಸ್ಪರ್ಧಿ ಶೋಭಾ ಶೆಟ್ಟಿ, ಐಶ್ವರ್ಯ ಶಿಂದೋಗಿ, ಕೋಳಿ ರಮ್ಯಾ, ಸ್ಫೂರ್ತಿ, ಕರಿಮಣಿ ಸೀರಿಯಲ್ ಖ್ಯಾತಿಯ ಸ್ಪಂದನಾ ಸೋಮಣ್ಣ ಕಾಣಿಸ್ಕೊಳ್ತಾರೆ. ಸದ್ಯ colors kannadaದಲ್ಲಿ biggboss kannada ಸೀಸನ್ ಹನ್ನೊಂದು ನಡೀತಾ ಇದೆ. ಬಿಗ್ ಬಾಸ್ ಫಿನಾಲೆಗೆ ಇನ್ನೊಂದು ವಾರ ಬಾಕಿ ಇದೆ ಸ್ನೇಹಿತರೆ. ಅಂದರೆ ಜನವರಿ ಇಪ್ಪತ್ತೈದು ಇಪ್ಪತ್ತಾರು ಗ್ರ್ಯಾಂಡ್ ಫಿನಾಲೆ ನಡೆಯುತ್ತೆ. ಇದು ಮುಗಿದ ಬಳಿಕ ಗರ್ಲ್ಸ್ ವರ್ಸಸ್ ಬಾಯ್ಸ್ ಕಾರ್ಯಕ್ರಮ ಶುರುವಾಗುತ್ತೆ ಸ್ನೇಹಿತರೆ. ಸೊ ಅನುಪಮಾ ಗೌಡ ಈ ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡ್ತಾರೆ, ಅಂದರೆ ಆ್ಯಂಕರಿಂಗನ್ನು ಮಾಡ್ತಾರೆ. ಸದ್ಯ ಪ್ರೋಮೋದಿಂದಲೇ ಈ ಕಾರ್ಯಕ್ರಮ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಇನ್ನು ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಭಾಗವಹಿಸಿದಂಥ ಲಾಯರ್ ಜಗದೀಶ್ ಅವಾಚ್ಯ ಶಬ್ದ ಬಳಸೋದ್ರಿಂದ ಮೂರನೇ ವಾರ ಇವರು ಎಲಿಮಿನೇಟ್ ಆಗಿ ಹೋಗ್ತಾರೆ. ಸೊ ವೀಕ್ಷಕರು ದೊಡ್ಡ ಮನೆಯಲ್ಲಿ ಇವರನ್ನ ಮಿಸ್ ಕೂಡ ಮಾಡ್ಕೊಂಡಿದ್ರು. ಇದೀಗ ಜಗದೀಶ್ ಮತ್ತೆ ಕಲರ್ಸ್ಗೆ ಕಮ್ ಬ್ಯಾಕ್ ಮಾಡಿದ್ದಾರೆ. ಸೊ ಪ್ರೋಮೋದಲ್ಲಿ ಸಿಕ್ಕಾಪಟ್ಟೆ ಸ್ಟೈಲಿಶ್ ಆಗಿ ಕೂಡ ಕಾಣಿಸ್ಕೊಂಡಿದ್ದಾರೆ. ಈ ಶೋ ಮತ್ತೇನು ಇಲ್ಲ ಸ್ನೇಹಿತರೆ, boys versus girls. So boys ಗರ್ಲ್ಸಿಗೆ ಚಾ ಚಾಲೆಂಜನ್ನು ಕೊಡೋದು, ಗರ್ಲ್ಸ್ ಬಾಯ್ಸಿಗೆ ಚಾಲೆಂಜನ್ನು ಕೊಡೋದು, ಯಾರು ವಿನ್ನರ್ ಆಗ್ತಾರೆ ಅಂತ ನೋಡೋದು. ಸೊ ಇಬ್ಬರು ಅವರೊಬ್ರಿಗೂ ಇಬ್ರಿಗೂ ಯಾರೂ ಬಿಡೋದಿಲ್ಲ. ಸೊ ಗರ್ಲ್ಸ್ ಸ್ಟ್ರಾಂಗಾ ಬಾಯ್ಸ್ ಸ್ಟ್ರಾಂಗಾ ಅನ್ನುವಂಥದ್ದೇ ಈ ಒಂದು ಟಾಸ್ಕ್ ಆಗಿರ್ಬೋದು ಅಥವಾ ರಿಯಾಲಿಟಿ ಶೋನ ಕಾನ್ಸೆಪ್ಟ್ ಸ್ನೇಹಿತರೆ. ಸೊ ಇದು ಬಹುಶಃ ನೆಕ್ಸ್ಟ್ ವೀಕಿಂದ ಶುರುವಾಗುತ್ತೆ. ಅಂದರೆ ಬಿಗ್ ಬಾಸ್ ಸೀಸನ್ ಹನ್ನೊಂದು ಸ್ಯಾಟರ್ಡೆ ಸಂಡೇ ಗ್ರ್ಯಾಂಡ್ ಫಿನಾಲೆ ನಡೆಯುತ್ತೆ. ಅದಾದ ಮೇಲೆ ನೆಕ್ಸ್ಟ್ ವಾರದಿಂದ ಈ ಒಂದು ಶೋ ಶುರುವಾಗುತ್ತೆ. ಸೊ ನಿಮ್ಗೇನು ಅನಿಸುತ್ತೆ, ಈ ಒಂದು ಶೋ ಯಾವ ರೀತಿಯಾಗಿರುತ್ತೆ? ಸೊ ಬಿಗ್ ಬಾಸನ್ನು ನೀವು ಮಿಸ್ ಮಾಡ್ಕೋತೀರಾ? ಅದನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.